ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಕುಂದಾಪುರ ಪುರಸಭೆಗೆ ಒಂದಷ್ಟು ಲಕ್ಷಾಂತರ ರೂಪಾಯಿಯ ಕಾಮಗಾರಿಯ ಗುತ್ತಿಗೆ ಬಂದಿರ್ತದೆ. ಇವತ್ತು ಸರ್ಕಾರ ಯಾವ ರೀತಿ ಕಾಮಗಾರಿಯನ್ನು ಮಾಡ್ತಾ ಇದೆ ಅಂತ ಹೇಳಿದರೆ, ಒಂದಷ್ಟು ಕಾಮಗಾರಿ ಬಂದಾಗ ಅದನ್ನು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ, ಬೇರೆಯವರಿಗೆ ಎಲ್ಲರಿಗೂ ಕೂಡ ಅದನ್ನು ವಿಂಗಡಣೆ ಮಾಡಿ ಕಾಮಗಾರಿಯನ್ನು ಟೆಂಡರ್ ಕರಿಬೇಕು. ಟೆಂಡರ್ ಹೇಗಂತ ಹೇಳಿದರೆ, ಕಾಮಗಾರಿ ಯಾರು ಬೇಕಾದ್ರೆ ಟೆಂಡರ್ ಹಾಕ್ಬೋದು. ಆ ಒಂದು ಕಾಮಗಾರಿಯನ್ನು ನಿರ್ವಹಿಸಲಿಕ್ಕೆ ಏನು ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ನಲ್ಲಿ ಪ್ರೀ ಕ್ವಾಲಿಫಿಕೇಷನ್ ಇರೋ ಯಾವುದೇ ಗುತ್ತಿಗೆದಾರ ಟೆಂಡರನ್ನು ಹಾಕ್ಬೋದು. ಆದರೆ ಕುಂದಾಪುರ ಪುರಸಭೆಯಲ್ಲಿ ವಿಪರ್ಯಾಸ ಅಂತ ಹೇಳಿದರೆ, ಮೊನ್ನೆ ತಾನೇ ಈಗ ಬೋರ್ಡ್ ಆಗಿದೆ. ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದ ಮೋಹನ್ದಾಸ್ ಶೆಣೈಯವರು ಏನು ಟೆಂಡರ್ ಹಾಕಿದಂಥ ಗುತ್ತಿಗೆದಾರರನ್ನ ಎಲ್ಲರನ್ನ ಕರೆದು ಅವರಿಗೆ ಇವರನ್ನು ತಾಕೀತು ಮಾಡ್ತಾರೆ, ನೀವು ನಿಮ್ಮ ಖುಷಿ ಕೊಟ್ಟಾಗ ನೀವು ಟೆಂಡರ್ ಹಾಕ್ಲಿಕ್ಕೆ ಆಗುವುದಿಲ್ಲ, ಏನು ನಾವೊಂದು ನಿರ್ಧಾರವನ್ನು ಹಣವನ್ನು ನಿರ್ಧಾರ ಮಾಡ್ತೇವೆ, ಅದೇ ಪ್ರಕಾರ ನೀವು ಟೆಂಡರನ್ನು ಹಾಕಬೇಕು, ಎಲ್ಲಾದ್ರೂ ನಮ್ಮ ಮಾತನ್ನು ಮೀರಿ ನೀವು ಟೆಂಡರನ್ನು ಹಾಕಿದರೆ ನಿಮ್ಮ ಟೆಂಡರನ್ನು ರದ್ದುಪಡಿಸಲಾಗ್ತದೆ ಅಂತ ಹೇಳಿ. ಇದೊಂದು ಪಾರದರ್ಶಕವಾಗಿ ಟೆಂಡರ್ ಏನು ಸರ್ಕಾರ ಇವತ್ತು ನಿಗ ಮಾಡಿದಂಥ ನಿಯಮಕ್ಕೆ ಸಂಪೂರ್ಣವಾಗಿ ಒಂದು ವ್ಯತಿರಿಕ್ತವಾಗಿ ನಾವು ಅಧ್ಯಕ್ಷರು ಈ ಒಂದು ನಡೆಯನ್ನು ತೋರಿಸಿದ್ದಾರೆ. ನಾವು ಹೇಳುವಂಥದ್ದು ಇಷ್ಟೇ, ಟೆಂಡರ್ ಕರೆದಂಥ ಉದ್ದೇಶ ಅಂತ ಹೇಳಿದರೆ ಕಾಮಗಾರಿ ಸಮರ್ಪಕವಾಗಿ ಆಗಬೇಕು, ಕಾಮಗಾರಿ ಅತ್ಯಂತ ಗುಣಮಟ್ಟದಿಂದ ಆಗಬೇಕು, ಅದರ ಮೂಲಕವಾಗಿ ಸರ್ಕಾರ ಕೂಡ ಲಾಭ ಆಗ್ಬೇಕಂತ ಹೇಳಿ. ಇವರು ಟೆಂಡರ್ದಾರರನ್ನು ಕರ್ಕೂರಿಸ್ಕೊಂಡು ಇವ್ರಿಗೆ ಬೇಕಾದಾಗ ರೇಟನ್ನು ಕೋಟ್ ಮಾಡಿ ಅದರಿಂದ ಕಾಮಗಾರಿ ನಡೆಸಿದರೆ ಖಂಡಿತವಾಗಿ ಒಂದು ಸರ್ಕಾರಕ್ಕೆ ನಮ್ಮ ಬಂದ ಮಾಹಿತಿ ಪ್ರಕಾರ ಏನು ಕರೆದಂಥ ಟೆಂಡರ್ನಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಕುಂದಾಪುರ ಪುರಸಭೆಗೆ ನಷ್ಟ ಆಗುವಂಥ ವ್ಯವಸ್ಥೆ ಇದೆ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾನು ಕೇಳ್ಕೊಳ್ಳುವಂಥದ್ದು, ಇದರ ಬಗ್ಗೆ ಲೋಕಾಯುಕ್ತ ತನಿಖೆ ಆಗಬೇಕು. ಅತಿ ಕೂಡಲೇ ಏನೀಗ ಟೆಂಡರನ್ನು ಕರೆದಿದ್ದಾರೆ, ಆ ಟೆಂಡರ್ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಹೊಸದಾಗಿ ಈ ಪ್ರೊಕ್ಯೂರ್ಮೆಂಟ್ ಟೆಂಡರನ್ನು ಕರೆದು ಯಾವ ಅರ್ಹ ಗುತ್ತಿಗೆದಾರರಿದ್ದಾರೆ ಅವರಿಗೆ ಟೆಂಡರನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಹೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನನ್ನ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ.